ಏಯ್, ನೀನ್ ಯಾರು?
ಲೋ ಬೇವರ್ಸಿ,
ನೀನು ಏನಂದ್ರ ಅನ್ಸಂತ ಏನಂದ್ರ ಸುಮ್ಕೇರ್ತನಂದ್ರ ಕೈಲಿ ಹಂಗೆ ಕಿಸಕ್ಕಾಗಲ್ಲ ಅಂತಲ್ಲ. ತಾಳ್ಮೆ ತಾಳ್ಮೆ ಅನ್ನೋದು ಮರೆತು ನಿಂತ್ರೆ.
ಅವ್ವ ಬೇ ಹೊಟ್ಟೆ ಹಸ್ದ್ಬಿಡತಿ, ಉಣಕ್ ಏನೈತಿ?
ತಡಿಯಪ್ಪ, ನಿಮ್ಮಪ್ಪ ಊರಕ್ ಹೋಗ್ಯಾನ, ಈಗ ಬಂದ್ಮೇಲೆ ಅಕ್ಕಿ ಇಲ್ಲ, ಅಕ್ಕಿ ತರ ಕೇಳ್ತೀನಿ.
ಇದು ಕಡ್ಲಿ ಬೇರೆ ಬಾಡ್ತದ, ಸಾಲ ಬೇರೆ ಮಾಡ್ಕೊಂಬಿಟ್ಟಿನಿ, ಮಳೆನೂ ಆಗ್ತಾಯಿಲ್ಲ.
ಸರಿ ಆಯ್ತು ಬಿಡೋಣ, ಯಾರಿಗೂ ಹೇಳಲ್ಲ. ಆದ್ರೂ ಅಣ್ಣ ನಿಮ್ ಇಬ್ಬರ ಜೋಡಿ ಸೂಪರ್.
ನೀವು ಒಳ ಫೋನ್ ಹಚ್ಚಿ ನನ್ನ ಮಗಳು ಕೇಳಿದ್ರೆ ನನ್ ಸಿಟ್ಟು ಬರಲ್ಲನ?
ನನ್ನೇನ್ ಪ್ರೀತಿ ಮಾಡ್ತಿ? ಯಾವ್ದಾದ್ರು ಒಳ್ಳೆ ಹುಡುಗಿ ನೋಡಿ ಪ್ರೀತಿ ಮಾಡು ಮುದೇವಿ.
ಅತ್ತಿಗೆ, ಅಣ್ಣ ನೀನು ಇಬ್ರೇ ಇರ್ತೀರಾ, ಹುಷಾರು.
ನಿಮ್ಮವ್ವ ನನ್ನ ಮಗಳು ಬೇಕಂದ್ರ ಒಂದು ಒಳ್ಳೆ ಜಾಬ್ ತಗಂತ ಹೇಳ. ನಾ ಜಾಬ್ ತಗೊಂಡಿಲ್ಲಲ್ಲ, ನನ್ನ ನಿನ್ನ ಮದುವೆ ಹೆಂಗ್ ಮತ್ತೆ ಇವಾಗ?
ಹಾ ಹಾ ಅತ್ತಿಗೆ ಗೊತ್ತಾಯ್ತು, ತಗೊಳ್ಳಿ ನೀವೇ ಕೊಟ್ಟು ಬನ್ನಿ.
ನಿಮ್ಮನ್ನ ನಾವ್ ಬೈಲಾರ್ದ ಮತ್ತಾರು ಬೈತಾರವ? ತಾಯಿ ತಂದಿ ಕಷ್ಟ ನಿಮ್ಗೇನ್ ಗೊತ್ತು?
ನಮಗೆ ಅವ್ರು ಇವರು ಬೇಡ ಮೂದೇವಿ, ನೀನೇ ಬೇಕು ಶ್ರೀದೇವಿ.
ತಂಗ್ಯಮ್ಮ, ನಂಗೆ ಹಸುವು ಐತಿ, ನಂಗೆ ಒಂದು ತೋರ್ಸ.
ಇತ್ತೀಚೆಗೆ ಯಾಕ ಮನಸ್ಸು ಭಾಳ ಚೇಂಜ್ ಆಗೈತಿ ಬಿಡೈತಿ.
ಅವಾಗ ಆ ಹುಡ್ಗ ಹೆಂಗಿದ್ದ, ಈಗ ಹೆಂಗಾಗಿದ್ದಾನ?
ಏ ಡಿಂಪಲ್ ಕೆನ್ನೆ ಹುಡುಗಿ, ನಾನು ಹೇಳೋ ಕೇಳೋ ಒಂದ್ಸಲ ತಿರುಗಿ.
ಏನ್ ಹೇಳು?
ನನ್ನ ತಂಗಿ ಬೇರೆ ಅಲ್ಲ, ನಮ್ಮ ದೋಸ್ತನ ತಂಗಿ ಬೇರೆ ಅಲ್ಲ. ಇವಡ್ಲಿದ್ದ ಇವಳಿಗೆ ಒಬ್ಬ ಅಣ್ಣ ಅಲ್ಲ, ಇಬ್ಬರು ಅಣ್ಣಾರು.
ಹಂಗನ್ಬೇಡ್ರಿ ದಣಿ, ನಮಗೆ ತೋರ್ಸ್ಕೊಳಕಾರ ಹಾಕಿಲ್ಲ, ಮುಂದಿನ ತಿಂಗಳ ಅಷ್ಟು ಕಟ್ಟಿಬಿಡ್ತೀನಿ ನಿಮ್ಮ ದುಡ್ಡು.